ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Vedu vlogs Kannada. ಇವತ್ತು ಗುರುವಾರ ಅರ್ಲಿ ಮಾರ್ನಿಂಗೇ ರೊಟೀನ ಶುರು ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು ಮೂರು ಇಪ್ಪತ್ತೈದು. ಮುಖ ಎಲ್ಲ ತೊಳ್ಕೊಂಡು ಇವಾಗ ಬಂದು ಅಡುಗೆ ಮನೆಯಲ್ಲಿ ನೀರಿಟ್ಕೊಂಡು ಬ್ಲ್ಯಾಕ್ ಕಾಫಿ ಮಾಡ್ಕೊಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಿದ್ದೆ ಅವಾಯ್ಡ್ ಆಗುತ್ತೆ. ಮೂರುವರೆ ಅಲ್ವಾ ಇವಾಗ, ನಿದ್ದೆ ಬಂದುಬಿಡುತ್ತೆ. ಅದಕ್ಕೆ ಸೊ ಬ್ಲ್ಯಾಕ್ ಕಾಫಿ ಮಾಡ್ಕೊತಾ ಇದ್ದೀನಿ. ಬ್ಲ್ಯಾಕ್ ಕಾಫಿ ಮಾಡಿ ಕುಡಿದು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು ಮುಂದಿನ ಕೆಲಸನ ಶುರು ಮಾಡ್ತೀನಿ. ನೋಡಿ ಇವಾಗ ಬ್ಲ್ಯಾಕ್ ಕಾಫಿ ಮಾಡ್ಕೊತಾ ಇದ್ದೀನಿ. ಇದರಿಂದ ಸ್ವಲ್ಪ ನಿದ್ದೆ ಅವಾಯ್ಡ್ ಆಗುತ್ತೆ, ನಿದ್ದೆ ಬರಲ್ಲ. ಜಾಸ್ತಿ ಮಾಡ್ಕೊಂಬಿಟ್ಟಿದ್ದೆ, ಸ್ವಲ್ಪ ಹಾಕ್ಕೊಂಡು ಇನ್ನು ಎತ್ತಿಟ್ಬಿಟ್ಟಿದ್ದೀನಿ. ಇನ್ನು ಇವಾಗ ಸ್ಟೌವೆಲ್ಲ ಒರೆಸ್ಕೊಂಡು ಅಡುಗೆ ಮನೆ ಕಿಚನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಎಣ್ಣೆ ಗಿಣ್ಣೆ ಜಿಡ್ಡು ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಆಮೇಲೆ ಪಾತ್ರೆ ಗೀತ್ರೆ ಇರುತ್ತಲ್ಲ ಎಲ್ಲ ತೊಳೆದು ಹಾಗೆ ಸ್ಟವ್ಗೆಲ್ಲ ಒರೆಸಿ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಪಾತ್ರೆ ಇರುತ್ತೆ, ಪಾತ್ರೆಗಳೆಲ್ಲ ತೊಳೆದಾಕಿ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಫ್ರಿಜ್ಜೆಲ್ಲ ಒರೆಸಿ ಇಷ್ಟು ಕೆಲಸ ಮಾಡ್ಕೊತಾ ಇದ್ದೀನಿ ಬೆಳಗ್ಗೆನೆ. ಇದೆಲ್ಲ ಕ್ಲೀನ್ ಮಾಡಿನೇ ನಾನು ಪೂಜೆ ಮಾಡೋದು. ಅದು ವಾರದ ದಿವಸ ಅಲ್ವಾ, ನಿನ್ನೆ ಹುಣ್ಣಿಮೆ ಬೇರೆ ಇತ್ತಲ್ಲ, ಅದಕ್ಕೆ ನಾನು ದೇವ್ರ ಸಾಮಾನು ಏನೂ ತೊಳ್ಕೊಂಡಿರಲಿಲ್ಲ. ಎಲ್ಲ ಇವತ್ತು ತೊಳಿತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ಎಲ್ಲ ಅದಕ್ಕೆ ಕ್ಲಾ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಕೆಲಸನ. ಇಲ್ಲಾಂದರೆ ನೆನ್ನೆನೇ ದೇವ್ರ ಸಾಮಾನು ತೊಳೆದಿದ್ರೆ ಇವತ್ತು ಇಷ್ಟು ಕೆಲಸ ಇರ್ತಿರ್ಲಿಲ್ಲ. ಸ್ವಲ್ಪ ಲೇಟಾಗಿ ಎದ್ಬಿಟ್ಟೆ ಪೂಜೆ ಮಾಡ್ತಾಯಿದ್ದೆ. ಇವಾಗ ನೋಡಿ ಸ್ಟವ್ಗೆ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ನಮಸ್ಕಾರ ಮಾಡ್ಕೊಂಡು ಫ್ರಿಜ್ಜೆಲ್ಲ ಒರೆಸ್ತಾ ಇದ್ದೀನಿ. ಫ್ರಿಜ್ಜೆಲ್ಲ ಒರೆಸಿ ಇರೋ ಪಾತ್ರೆಗಳು ಸ್ವಲ್ಪ ಇದ್ದಾವೆ, ಅದು ನೈಟ್ ತೊಳೆದಿದ್ದೆ, ಇನ್ನೊಂದು ಸ್ವಲ್ಪ ಇದ್ವು, ಅವನ್ನೆಲ್ಲ ವಾಶ್ ಮಾಡಿ ಶಿಂಕೆಲ್ಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ನೆಕ್ಸ್ಟ್ ದೇವ್ರ ಸಾಮಾನೆಲ್ಲ ತೊಳಿಬೇಕಲ್ಲ, ಅದಕ್ಕೆ ನೀಟಾಗಿ ಶಿಂಕೆಲ್ಲ ತೊಳೆದ್ಬಿಟ್ಟು ಇನ್ನು ಮಿಕ್ಕಿದ ಕೆಲಸ ಮಾಡ್ಕೊತೀನಿ. ನೋಡಿ ಹಾರ್ಪಿಕ್ ಹಾಕ್ಬಿಟ್ಟು ಉಜ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಬೋರ್ ನೀರಲ್ವ, ಎಲ್ಲ ಒಂಥರ ವೈಟ್ ವೈಟ್ ಆಗಿಬಿಡುತ್ತೆ. ಅದಕ್ಕೇ ಹಾರ್ಪಿಕ್ ಹಾಕ್ಬಿಟ್ಟು ಸ್ಟೀಲ್ ನಾರಲ್ಲಿ ಉಜ್ತಾ ಇದ್ದೀನಿ. ಎಲ್ಲ ಉಜ್ಜಿದ್ರೆ ಅದು ಸ್ವಲ್ಪ ವೈಟ್ ವೈಟ್ನೆಸ್ ಎಲ್ಲ ಹೊಟ್ಟೋಗುತ್ತೆ. ಇವಾಗ ಫರ್ನಿಚರಿನ ಬ ಇದೆಲ್ಲನೂ ತೆಗಿತಾ ಇದ್ದೀನಿ. ಫರ್ನಿಚರ್ದೆಲ್ಲ ತೆಗೆದು ಅದನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಧೂಳೆಲ್ಲ ಕೊಡವಿ ಎಲ್ಲನೂ ತೆಗಿತೀನಿ. ಬೆಡ್ ಸ್ಪ್ರೆಡ್ಡು ಪ್ರತಿಯೊಂದು ತೆಗೆದ್ಬಿಟ್ಟು ಎಲ್ಲನೂ ಇವತ್ತು ಪೂಜೆ ಮಾಡೋದ್ರಿಂದ ವಾರ ಇರೋದ್ರಿಂದ ಸೊ ಎಲ್ಲನೂ ತೊಳೆದು ಎಲ್ಲನೂ ಬೆಡ್ಶೀಟು, ಫರ್ನಿಚರ್ ಕವರ್ಗಳು, ದಿಂಬು ಕವರ್ಗಳು ಎಲ್ಲ ಪ್ರತಿಯೊಂದು ತೆಗ್ದಾಕ್ಬಿಟ್ಟು ಹೊಸ ಎಲ್ಲ ಒಗ್ದಿರೋವನ್ನ ಹಾಕಿ ಪೂಜೆ ಮಾಡ್ತೀವಿ ಇವತ್ತು. ವಾರದ ದಿವಸ ಮಾತ್ರ ಈ ಥರ ಮಾಡೋದು, ವಾರಕ್ಕೊಂದು ಸಲ. ನೋಡಿ ಎಲ್ಲ ಕಸ ಹೊಡ್ಕೊತಾ ಇದ್ದೀನಿ. ಕಸ ಎಲ್ಲ ಹೊಡೆದು ಬಾಗಿಲು ತೊಳಿತಾ ಇದ್ದೀನಿ. ಈ ಟೈಮ್ ಬಂದು ನಾಲ್ಕು ಗಂಟೆ, ಕತ್ತಲಿದೆ, ಸ್ವಲ್ಪ ಸ್ವಲ್ಪ ಭಯ ಆದ್ರೂ ಮಾಡಬೇಕಲ್ಲ, ಮಾಡ್ತಾಯಿದ್ದೀನಿ. ಬಾಗಿಲೆಲ್ಲ ತೊಳ್ಕೊಂಡು ಕೆಲವೊಂದು ದಿವಸ ಒರೆಸ್ಕೊತೀನಿ, ಕೆಲವೊಂದು ದಿವಸ ಎಲ್ಲ ಇವತ್ತು ವಾರ ಇರೋದ್ರಿಂದ ಎಲ್ಲ ತೊಳಿತಾ ಇದ್ದೀನಿ. ಎಲ್ಲ ತೊಳೆದು ರಂಗೋಲಿ ಎಲ್ಲ ಬಿಟ್ಟು ನೋಡಿ ಇದು ಆಚೆ ನಾಲ್ಕು ನಾಲ್ಕು ಐದು ಟೈಮ್ ಬಂದು ಇವಾಗೆಲ್ಲ ಬಾಗಿಲೆಲ್ಲ ತೊಳ್ಕೊತಾ ಇದ್ದೀನಿ. ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಡ್ತಿದ್ದೀನಿ. ನನಗೇನು ಅಷ್ಟು ರಂಗೋಲಿ ಏನು ಬರ ಬಿಡೋಕ್ಕೆ ಬರೋಲ್ಲ, ನಂಗೆ ಬಂದಿದ್ದ ರಂಗೋಲಿನ ಬಿಡ್ತಾಯಿದ್ದೀನಿ. ನೋಡಿ, ರಂಗೋಲಿ ಬಿಡ್ತಾಯಿದ್ದೀನಿ. ಹೆಂಗೆ ಬರುತ್ತೋ ಆ ಥರ ಬಿಟ್ಕೊಂಡು ಹೋಗಿದ್ದೀನಿ. ನಾನು ರಂಗೋಲಿ ಎಕ್ಸ್ಪರ್ಟ್ ಏನಿಲ್ಲ, ನಂಗೆ ಯಾವ ಥರ ಬರುತ್ತೋ ಆ ಥರ ರಂಗೋಲಿ ಹಾಕ್ತಾಯಿದ್ದೀನಿ. ಆಯ್ತು, ಇವಾಗೆಲ್ಲ ರಂಗೋಲಿ ಹಾಕಿ ಮುಗೀತು. ಇವಾಗ ಒಳಗಡೆ ಹೋಗ್ಬಿಟ್ಟು ಈ ಫರ್ನಿಚರ್ಗಳೆಲ್ಲ ಒರೆಸ್ಕೊಂಡು, ಕಿಟಕಿಗಳೆಲ್ಲ ಒರೆಸಿ, ಆಮೇಲೆಲ್ಲ ನೆಲ ಎಲ್ಲ ಒರೆಸಿ, ಫರ್ನಿಚರ್ ಕವರ್ಸ್ಗಳು ಮತ್ತೆಲ್ಲನೂ ಅದಕ್ಕೆ ಹೊಸದು ಒಗ್ದಿರೋವನ್ನೆಲ್ಲನೂ ಹಾಕಿ ನೋಡಿ, ಎಲ್ಲ ಹೊಸದು ಒಗ್ ಅಂದರೆ ಒಗ್ದಿರೋವು ಇವೆಲ್ಲನೂ ಒಗ್ದಿರೋದೆಲ್ಲ ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿ ಇವಾಗೆಲ್ಲ ನೋಡಿ ಶಿಂಕೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ಶಿಂಕೆಲ್ಲ ವಾಶ್ ಮಾಡಿ ಈ ಟಾಯ್ಲೆಟು ಬಾತ್ರೂಮು ಇವೆಲ್ಲನೂ ವಾಶ್ ಮಾಡಿಬಿಟ್ಟು ಸ್ನಾನ ಮಾಡಿಕೊಂಡು ಇನ್ನು ದೇವ್ರ ಮನೆದು ಕೆಲಸಗಳನ್ನ ಶುರು ಮಾಡ್ಕೊತೀನಿ. ನೋಡಿ, ಇವಾಗೆಲ್ಲ ವಾಶ್ ಆಯಿತು. ಸ್ನಾನ ಮುಗಿಸಿ ಬಂದು ಇವಾಗ ದೇವ್ರ ಮನೆ ಸಾಮಾನೆಲ್ಲನೂ ತೆಗೆದು ಎಲ್ಲ ತೊಳೆದು ಫೋಟೋಗಳೆಲ್ಲ ಒರೆಸಿ ಪೂಜೆ ಸ್ಟಾರ್ಟ್ ಮಾಡ್ಕೊತೀನಿ. ನೋಡಿ, ರಾಯರ ಫೋಟೋ ಇವತ್ತು ಗುರುವಾರ ಇರೋದ್ರಿಂದ ಈ ಗುರುವಾರ ನಾವು ವಾರ ಮಾ ವಾರ ಇಟ್ಕೊಂಡಿರೋದು. ಅದಕ್ಕೆ ಗುರುವಾರ ದಿವಸ ಎಲ್ಲ ಕೆಲಸನೂ ತೆಗೆದು ಎಲ್ಲ ನೀಟಾಗಿ ಮಾಡಿನೇ ಕೆಲ್ ಇದು ಪೂಜೆ ಮಾಡೋದು. ವಾರದಲ್ಲಿ ಒಂದು ದಿವಸ ಅಷ್ಟೇ ಎಲ್ಲ ತೆಗೆದು ಪೂಜೆ ಮಾಡೋದು. ದೇವ್ರ ಸಾಮಾನೆಲ್ಲ ಇವತ್ತೇ ತೊಳೆಯೋದು. ಆದರೆ ಬುಧವಾರ ಸಂಜೆ ಎಲ್ಲ ತೊಳ್ಕೊತಿದ್ದೆ. ಇವತ್ತು ನಿನ್ನೆ ಹುಣ್ಣಿಮೆ ಇದ್ದಿದ್ದರಿಂದ ಇವತ್ತೇ ಎಲ್ಲ ದೇವ್ರ ಸಾಮಾನು ತೊಳೆದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನೋಡಿ, ದೇವ್ರ ಸಾಮಾನೆಲ್ಲ ತೊಳೆದಾಯ್ತು. ಈಗ ಹೋಗ್ಬಿಟ್ಟೆಲ್ಲ ಹೂವು ಎಲ್ಲ ಇಟ್ಟು ದೀಪ ಹಚ್ತೀನಿ. ಇನ್ನು ಹೊಸ್ಲು ಕುಂಕುಮ ಏನೂ ಇಟ್ಟಿರಲಿಲ್ಲ, ಅದೆಲ್ಲ ಹೋಗಿ ಹೊಸ್ಲು ಕುಂಕುಮ ಇಟ್ಟು ಎಲ್ಲ ಪೂಜೆ ಮಾಡಿ ನೋಡಿ ಈ ಥರ ಇದೆ ಪೂಜೆ. ಪೂಜೆ ಮಾಡೋದೆಲ್ಲ ಏನು ತೆಗ್ದಿಲ್ಲ, ಜಸ್ಟ್ ಎಲ್ಲ ಪೂಜೆ ಆದಮೇಲೆ ವಿಡಿಯೋ ತೆಗ್ದಿದ್ದೀನಿ. ಹೀಗಿದೆ ನಮ್ಮನೆ ಪೂಜೆ. ಸುಮಾರು ಇವಾಗ ಆರು ಗಂಟೆ ಹತ್ತತ್ರ ಆಯಿತು. ಮೂರುವರೆಗೆ ಶುರು ಮಾಡ್ಕೊಂಡಿದ್ದು ಆರು ಗಂಟೆಗೆ ಪೂಜೆ ಆಗಿದೆ ನಮ್ಮ ಮನೇಲಿ. ನೋಡಿ, ಇವಾಗ ಮುಗೀತು ಆರು ಗಂಟೆಗೆ. ನಾವು ರಾಯರ ಭಕ್ತೆ ಅಲ್ವಾ, ಅದರಿಂದ ಗುರುವಾರ ಶುಕ್ರವಾರ ನಾರ್ಮಲಿ ನಾವು ಮುಂಚೆ ಶುಕ್ರವಾರನೇ ಪೂಜೆ ಮಾಡ್ತಿದ್ದಿದ್ದು, ಇವಾಗ ಗುರುವಾರ ಮಾಡ್ತಾಯಿದ್ದೀನಿ. ರಾಯರನ್ನ ಜಾಸ್ತಿ ಇದು ಮಾಡ್ತಿದ್ದೀನಲ್ಲ, ಅವ್ರ ಮೇಲೆ ಭಕ್ತಿ ಜಾಸ್ತಿ ಇರೋದ್ರಿಂದ ಗುರುವಾರನೇ ಸ್ಟಾರ್ಟ್ ಮಾಡಿಕೊಂಡು ಅದು ಗುರುವಾರನೇ ಮುಗಿಸ್ ಇದು ಮಾಡ್ಕೊಂಬರ್ತಾಯಿದ್ದೀನಿ. ಈಗ ನೋಡಿ ಟೈಮ್ ಆರು ಆರು ಹತ್ತು. ಇವಾಗ ಹೊರಗಡೆ ಹೆಂಗಿದೆ ಈಗ ಒಳಗಡೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಆಮೇಲೆ ಇವಾಗ ಇಡ್ಲಿ ಮಾಡೋ ಇಡ್ಲಿ ಮತ್ತು ಚಟ್ನಿ ಮಾಡೋಣ ಅಂತ ಚಟ್ನಿಗೆಲ್ಲನೂ ಜೋಡಿ ಇಟ್ಕೊಂಡಿದ್ದೆ. ಇವಾಗೆಲ್ಲ ಮಿಕ್ಸಿ ಜಾರ್ಗೆ ಹಾಕಿ ಚಟ್ನಿ ರುಬ್ಬಿ ಇಡ್ಲಿ ಮಾಡಿಬಿಟ್ಟು ನನ್ನ ಮಗನಿಗೆ ಬಾಕ್ಸ್ ಕಟ್ಟಿ ಅವ್ನಿಗೆ ಆಮೇಲೆ ನಾವು ನಾವೆಲ್ಲ ರೆಡಿಯಾಗಿ ನಮ್ಮ ಮನೆಯವರು ರೆಡಿಯಾಗಿ ಆಫೀಸ್ಗೆಲ್ಲ ಹೊರಟು. ಈಗ ನೋಡಿ ಸಾಲ್ಟ್ ಬೇರೆ ರೀಫಿಲ್ ಮಾಡ್ಕೋತಾ ಇದ್ದೀನಿ, ಖಾಲಿಯಾಗಿತ್ತು. ಅದನ್ನೆಲ್ಲ ರೀಫಿಲ್ ಮಾಡಿಕೊಂಡು ತಿಂಡಿ ಎಲ್ಲ ತಿಂದ್ಬಿಟ್ಟು ಆಫೀಸ್ಗೆ ಹೊರಟಿದ್ದೀವಿ. ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಹೇಳಿ. ನೋಡಿ ಇಡ್ಲಿ ಹಿಟ್ಟೆಲ್ಲನೂ ಹಾಕ್ಕೋತಾ ಇದ್ದೀನಿ. ಇಡ್ಲಿ ಮಾಡಿ ತಿಂದು ಇವತ್ತು ಆಫೀಸ್ಗೆ ಹೊರಟಿರೋದು ಅಷ್ಟೇ. ಎಷ್ಟು ಬೆಳಗ್ಗೆ ಎಷ್ಟು ಬೇಗ ಎದ್ರೂ ಕೆಲಸ ಆಗಿದ್ದು ಒಂದು ಮಾತ್ರ ಎಂಟೂವರೆ ಒಂಬತ್ತು ಗಂಟೆನೇ ಆಯಿತು. ಆದರೆ ಹರಿಬರಿ ಏನಾಗಿಲ್ಲ, ನಿಧಾನ ಕೂಲಾಗೆ ಕೆಲಸ ಆಯ್ತು ಎಲ್ಲನೂ. ನೋಡಿ ಇಡ್ಲಿ ಇವಾಗ ಹಾಕ್ಕೊಂಡು ತಿಂತಾ ಇದ್ದೀನಿ. ನನ್ನ ಮಗನಿಗೆ ಬಾಕ್ಸು ಕಟ್ಟಾಯಿತು, ಅವನು ತಿಂದು ನಮ್ಮ ಮನೆಯವರು ಎಲ್ಲ ತಿಂದ್ಬಿಟ್ಟು ಎಲ್ಲ ಆಫೀಸ್ಗೆ ಹೊರಟಿದ್ದೀವಿ. Thank you. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.